ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಶುಭ ಸಂದರ್ಭದಲ್ಲಿ ಬಹಳ ವಿಶೇಷವಾದ ಒಂದು ಸೂಚನೆ ವಿಚಾರವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಯಾರಿಗೆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಇದೆ, ಯಾರಿಗೆ ಮನೆಯಲ್ಲಿ ಮದುವೆ ಆಗಿಲ್ಲ ಅಥವಾ ಮದುವೆ ಆಗಿ ಗಂಡ ಹೆಂಡತಿಯ ಸಾಮರಸ್ಯ ಇಲ್ಲ, ಇನ್ನು ಮಕ್ಕಳಾಗಿಲ್ಲ ಅನ್ನೋರೆಲ್ಲರಿಗೂ ಕೂಡ ಬಹಳ ಒಂದು ವಿಶೇಷವಾದ ಪೂಜಾ ಕೈಂಕರ್ಯ ನಮ್ಮ ದತ್ತಪೀಠದಲ್ಲಿ ನಡೀತಾ ಇರುವಂಥದ್ದು. ಡಿಸೆಂಬರ್ ಆರನೇ ತಾರೀಕು ಮಾರ್ಗಶೀರ್ಷ ಶುದ್ಧ ಪಂಚಮಿಯ ದಿನ ಶುಕ್ರವಾರ ವಿಶೇಷವಾದಂತಹ ಒಂದು ಗಂಗಾ ಪೂಜಾ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದೀವಿ. ಗಂಗಾ ಮಾತೆಯನ್ನು ಪ್ರಾರ್ಥನೆ ಮಾಡಿಕೊಳ್ಳೋದ್ರಿಂದ ಏನೆಲ್ಲ ಲಾಭಗಳಾಗತ್ತೆ ಅನ್ನೋದನ್ನು ಹಿಂದಿನ ಸಂಚಿಕೆಯಲ್ಲಿ ತೋರಿಸಿದ್ದೆ, ಅದೇ ಪ್ರ ಹಿಂದಿನ ಸಂಚಿಕೆಯಲ್ಲಿ ಕೂಡ ಹೇಳಿದ್ದೆ. ಅದೇ ಪ್ರಕಾರ ನಮ್ಮ ದತ್ತಪೀಠದಲ್ಲಿ ತ್ರಿವೇಣಿ ಸಂಗಮ ದತ್ತಧಾರೆ ನರಸಿಂಹ ತೀರ್ಥ ಅಂತ ಹೇಳಿ ಗಂಗೆ ಉದ್ಭವ ಆಗ್ತಾ ಇರುವಂತಹ ಕಲ್ಯಾಣಿ ಇದೆ. ಆ ಕಲ್ಯಾಣಿಯ ಭಾಗದಲ್ಲಿ ಅದು ಇವಾಗ ಪುನರ್ನಿರ್ಮಾಣ ಆಗ್ತಾ ಇದೆ ಕಲ್ಯಾಣಿ. ಆ ದೇವಿ ಗಂಗಾ ಮಾತೆಗೆ ಅನೇಕ ಪುಣ್ಯಕ್ಷೇತ್ರಗಳ ನದಿಯ ತೀರ್ಥವನ್ನು ತಂದು ಸಮರ್ಪಣೆ ಮಾಡಲಾಗ್ತಾ ಇದೆ. ಈ ಗಂಗಾ ಪೂಜೆಯಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಮೂರು ಮಾತೆಯರ ಜೊತೆಯಲ್ಲಿ ದುರ್ಗಾ ಹೋಮ ಮತ್ತು ಗಣಪತಿ ಸಹಸ್ರ ಮೋದಕ ಹೋಮ ಆಚರಣೆಯನ್ನು ಮಾಡಲಾಗ್ತಾ ಇದೆ. ಈ ವಿಚಾರ ಯಾರಿಗೆ ಮದುವೆ ಆಗಿಲ್ಲ, ಯಾರಿಗೆ ಮಕ್ಕಳಾಗಿಲ್ಲ, ಅಥವಾ ಯಾರಿಗೆ ಗಂಡ ಹೆಂಡತಿ ಮಧ್ಯೆ ಸಾಮರಸ್ಯ ಇಲ್ಲ, ಇನ್ನು ಎಲ್ಲರಿಗೂ ಸರ್ವೇ ಸಾಮಾನ್ಯವಾಗಿರುವಂತಹ ಸಾಲದ ಬಾಧೆ, ಇವೆಲ್ಲ ನಿವಾರಣೆ ಮಾಡಿಕೊಳ್ಳೋದಕ್ಕೆ ನಾನು ಹಿಂದೆ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ, ಮೊದಲು ಗಣಪತಿಯನ್ನು ಪ್ರಾರ್ಥನೆ ಮಾಡಬೇಕು. ಗಣಪತಿ ಯಾವಾಗ ತೃಪ್ತನಾಗ್ತಾನೆ ಆಗ ಸರಸ್ವತಿ ಮಾತೆ ತನ್ನ ವೀಣೆಯನ್ನು ನುಡಿಸ್ತಾಳೆ. ಆ ವೀಣೆಯ ನಾದದಿಂದ ಮಹಾಲಕ್ಷ್ಮಿ ತನ್ನ ಹೆಜ್ಜೆಯನ್ನು ಇಡ್ತಾ ಮನೆ ಒಳಗಡೆ ಬರ್ತಾಳೆ ಅಂತ ಹೇಳಿದ್ದೆ. ಹಾಗೆ ಈ ಮೂರು ಜನರನ್ನು ಕೂಡ ತೃಪ್ತಿಪಡಿಸ್ಬೇಕಾದ್ರೆ ಎಲ್ಲವನ್ನು ಸಮರ್ಪಣೆ ಮಾಡಬೇಕು ಗಂಗಾ ಮಾತೆಯ ಸಹಾಯದಿಂದ. ಒಂದು ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ನೀರು ಹಾಕ್ಕೊಂಡು ಸಮರ್ಪಣೆ ಮಾಡಿ, ಎಸ್ ಎಸ್ ಪ್ರತ್ಯಾಚನ ಮೋಹ್ಯ ಅಂತ ಮಂತ್ರ ಹೇಳ್ತೀವಿ.
ತತ್ಸತ್ ಬ್ರಹ್ಮಾರ್ಪಣಮಸ್ತು ಅಂತ ಹೇಳ್ತೀವಿ. ಹಾಗೆ ಈ ಎಲ್ಲ ದೇವತೆಗಳನ್ನು ಒಲಿಸ್ಕೋಬೇಕಾದ್ರೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ಗಂಗಾದೇವಿಯ ಒಂದು ಪ್ರಾರ್ಥನೆ. ಅದಕ್ಕೆ ಕಲಶ ಪೂಜಾಂಕರಿಷ್ಯೆ ಆದೋ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪೂಜಾಂಕರಿಷ್ಯೆ ತದಂಗ ಕಲಶಾರಾಧನಂಕರಿಷ್ಯೆ ಅಂತ ಮಂತ್ರ ಹೇಳ್ತಾರೆ. ಗಣಪತಿ ಪೂಜೆ ಮಾಡ್ತೀನಿ, ಅದಕ್ಕೆ ಮುಂಚೆ ಗಂಗಾದೇವಿಯನ್ನು ಪ್ರಾರ್ಥನೆ ಮಾಡ್ತೀನಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಕಲಶಂ ಕಲಶಯೋ ಗಂಗಾದಿ ಸಕಲ ತೀರ್ಥಾನಿ ಆವಾಹ್ಯ ಅಂತ ಹೇಳಿ ಆ ಗಂಗಾ ಮಾತೆಯನ್ನು ಪ್ರಾರ್ಥನೆ ಮಾಡಿ ಆ ಗಂಗೆಯ ಸಹಾಯದಿಂದ ಅಭಿಷೇಕಾದಿಗಳನ್ನು ಮಾಡೋದು ನಿಮಗೆಲ್ಲ ಗೊತ್ತೇ ಇದೆ. ಅಂತಹ ಗಂಗಾ ಪೂಜೆಯನ್ನು ಮಾಡುವಂತಹ ಸಂದರ್ಭ, ಯಾರಿಗೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ಬಾಗಿನವನ್ನು ತಗೊಂಡು ಬನ್ನಿ. ಗಂಗಾ ಮಾತೆಗೆ ಸಮರ್ಪಣೆ ಮಾಡೋದಕ್ಕಾಗಿ ಬಾಗಿನವನ್ನು ವಿಘ್ನೇಶ್ವರನನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಶಕ್ತ್ಯಾನುಸಾರ ಹೋಮದ ಸಾಮಗ್ರಿಗಳನ್ನು ತರಬಹುದು. ಅದರ ಜೊತೆಯಲ್ಲಿ dattatreya ಜಯಂತಿ ಪ್ರಾರಂಭ ಆಗುತ್ತೆ ಮಾರನೇ ದಿನದಿಂದಲೇ, ಡಿಸೆಂಬರ್ ಏಳನೇ ತಾರೀಕಿನಿಂದ. ಈ ಸಂದರ್ಭಕ್ಕೆ ನಿಮಗೆ ಬೇಕಾದ ಭಿಕ್ಷೆಯನ್ನು ತಂದು ದತ್ತನಿಗೆ ಸಮರ್ಪಣೆ ಮಾಡಬಹುದು. ಗಂಗೆಯನ್ನು ಪ್ರಾರ್ಥನೆ ಮಾಡಿದ್ರೆ ನಮ್ಮ ಸರ್ವ ಪಾಪಗಳು ಕೂಡ ಗಂಗಾ ಕೋಪಂ ಶಶಿ ತಾಪಂ ದೈನ್ಯಂ ಕಲ್ಪತರುಸ್ತಥಾ ಕೋಪಂ ತಾಪಂಚ ದೈನ್ಯಂಚ ಹರಂತಿ ಗುರುದರ್ಶನಂ ಅಂತ ಹೇಳ್ತಾರೆ. ಆ ಗುರುವಿನ ಸ್ಥಾನದಲ್ಲಿ ನಡೆಯುವಂತಹ ಈ ಗಂಗಾ ಪೂಜೆಯಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿದ್ರೆ, ಬಾಗಿನವನ್ನು ಸಮರ್ಪಣೆ ಮಾಡಿದ್ರೆ ನಮ್ಮ ಜೀವನದಲ್ಲಿ ಯಾವುದೇ ಕೋಪಗಳು ವಿಕೋಪಗಳು ಆಗಿದ್ರೂ ಕೂಡ, ಯಾವುದೋ ಪಿತೃ ಸಂಬಂಧವಾದ ದೋಷದಿಂದ ಮದುವೆ ಆಗ್ತಾ ಇಲ್ವೋ, ಅಥವಾ ಯಾವುದೋ ಸರ್ಪದ ಬಾಧೆಯಿಂದ ಮಕ್ಕಳಾಗ್ತಾ ಇಲ್ವೋ, ಅಥವಾ ಇನ್ಯಾವುದೋ ಸ್ತ್ರೀ ಶಾಪದಿಂದ ನಮ್ಮ ಮನೆಯಲ್ಲಿ ಸಾಮರಸ್ಯ ಇಲ್ಲದೆ ಜಗಳಗಳಾಗ್ತಾ ಇದೆಯೋ, ಇಂತಹ ಬಾಧೆಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಬಹಳ ವಿಶೇಷವಾಗಿರುವಂತಹ ಗಂಗಾ ಮಾತೆಯ ಪೂಜಾ ಆರಾಧನಾ ಕೈಂಕರ್ಯ ಇದೇ ಡಿಸೆಂಬರ್ ಆರನೇ ತಾರೀಕು ನಡೀತಾ ಇದೆ. ಬಹಳ ವಿಶೇಷವಾಗಿರುವಂತಹ ಸಂದರ್ಭ, ಎಲ್ಲರೂ ಕೂಡ ಬಂದು ಭಾಗವಹಿಸಿ ದತ್ತನ ಮತ್ತು ವನದುರ್ಗಾ ಮಾತೆಯ ಸಹಿತವಾಗಿರತಕ್ಕಂತಹ ಗಂಗಾ ಮಾತೆಯ ಕೃಪೆಗೆ ಪಾತ್ರರಾಗಿ ಅಂತ ತಿಳಿಸ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಕಾರ್ತೀಕ ಅಮಾವಾಸ್ಯೆ ಬಹಳ ವಿಶೇಷವಾಗಿರುವಂತಹ ಅಮಾವಾಸ್ಯೆ. ಅವತ್ತಿನ ದಿನ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಎಲ್ಲರೂ ಕೂಡ ಬಂದು ಭಾಗವಹಿಸಿ ದತ್ತನ ಕೃಪೆಯಿಂದ ಮನೆಯಲ್ಲಿರತಕ್ಕಂತಹ ಎಲ್ಲ ಸಂಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.